Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪುರಸಭೆಯ ಉಪನಗರಾಧ್ಯಕ್ಷಕ್ಕೆ ನಡೆದ ಆಯ್ಕೆಯಲ್ಲಿ ಇಂದು ಶ್ರೀ ಸಚಿನ್ ಬಾಬಾ ಸಾಹೇಬ್ ಭೋಪ್ಳೆ ಇವರು ಉಪನಗರಾಧ್ಯಕ್ಷರ ಆಯ್ಕೆ ಆಗಿರುತ್ತಾರೆ. ಈ ಒಂದು ಚುನಾವಣಾ ಕಾರ್ಯದಲ್ಲಿ ಚುನಾವಣಾ ಅಧಿಕಾರಿಯಾಗಿ ಮಾನ್ಯ ತಹಶೀಲ್ದಾರರು ಶ್ರೀಮತಿ ಮಂಜುಳಾ ನಾಯ್ಕ್ ಇವರು ಶ್ರೀ ಸಚಿನ್ ಬಾಬಾ ಸಾಹೇಬ್ ಭೋಪ್ಳೆ ಇವರು ಉಪನಗರಾಧ್ಯಕ್ಷರು ಆಯ್ಕೆ ಆಗಿರುತ್ತಾರೆ ಎಂದು ಇಂದು ಘೋಷಣೆ ಮಾಡಿದರು. ಈ ಒಂದು ಆಯ್ಕೆ ಇಪ್ಪತ್ತ್ಮೂರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಿತು. TEJ PRABHU NEWS, Sankeshwar. Sachin ಅಣ್ಣ, ಈ ಕಡೆ ನೋಡ್ರಿ.
ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಸಂಕೇಶ್ವರ್ ಪುರೇ ಪುರಸಭೆ ಉಪಾಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಜರುಗಿತ್ತು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಬಿ ಜೆ ಪಿ ಪಕ್ಷ ವತಿಯಿಂದ ಸಚಿನ್ ಭೋಪಳೆಯವರು ಕ್ಯಾಂಡಿಡೇಟ್ ಆಗಿದ್ದರು. ಹಾಗೆ ಕಾಂಗ್ರೆಸ್ಸಿಂದ ಡಾಕ್ಟರ್ ಕರಜಗಿ ಅವರು ಕೂಡ ನಾಮಪತ್ರ ಸಲ್ಲಿಕೆ ಮಾಡಿದರು. ಸ್ಕ್ರೂಟ್ನಿ ವೇಳೆಯಲ್ಲಿ ಸ್ಕ್ರೂಟ್ನಿ ಆದಮೇಲೆ ಸಾರಿ ಸ್ಕ್ರೂಟ್ನಿ ಆದಮೇಲೆ ವಿಡ್ರಾವಲ್ ಟೈಮ್ನಲ್ಲಿ ಜಯಪ್ರಕಾಶ್ ಕರಜ್ಗಿ, ಡಾಕ್ಟರ್ ಕರಜ್ಗಿ ಅವರು ವಿಡ್ರಾವಲ್ ಅನ್ನ ಸಲ್ಲಿಕೆ ಮಾಡಿದರು. ಆ ನಿಟ್ಟಿನಲ್ಲಿ ಸಚಿನ್ ಭೋಪಳೆ ಅವರು ಅವಿರೋಧವಾಗಿ ಇವತ್ತು ನಮ್ಮ ಸಂಕೇಶ್ವರ ಪುರಸಭೆಗೆ ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾಲ್ಕು ತಿಂಗಳ ಅವಧಿ ಐತಿದೆ.
ಎಲೆಕ್ಷನ್ ಆಗೋಕೆ ಮತ್ತೆ.
ಇವತ್ತಿಂದ ಹನ್ನೆರಡು ಜನ ನಮ್ಮ ಸದಸ್ಯರು ಮತ್ತು ಸ್ವತಂತ್ರ ಆದಂಥ ಅಜಿತ್ ಕರಜ್ಗಿ ಅವರು ಕೂಡ, ಗಂಗಾರಾಮ್ ಬೂಸ್ಗಳು ಮತ್ತು ಅಜಿತ್ ಕರಜ್ಗಿ ಇಬ್ಬರ ಸ್ವತಂತ್ರ ಅಭ್ಯರ್ಥಿ ಮುನ್ಸಿಪಾಲಿಟಿ ಮೆಂಬರ್ಗಳು ನಮ್ಮ ಜೊತೆ ಸಾಥ್ ಕೊಟ್ಟಿದ್ದಕ್ಕೆ ಇವತ್ತು ಅವಶ ಅವಿರೋಧವಾಗಿ ಆಯ್ಕೆಯಾಗಿದೆ.